ಸಾ ಸ ಸರಿ ಗ ಮ ಗರಿ ಸ ನಿ ದ ಗ ಗ ಗ ನಿ ಗ ನಿ ಗ ನಿ ದ ಮ ರೇ.
ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಜ್ಯೋತಿಷ್ಯ ಶಾಸ್ತ್ರ, ವಾಸ್ತುಶಾಸ್ತ್ರ, ಭೂತಕಾಲ, ವರ್ತಮಾನ ಹಾಗೆ ಭವಿಷ್ಯತ್ ಕಾಲ ಈ ಎಲ್ಲ ವಿಚಾರಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನ ನೀಡುವ ಪಂಡಿತ Dinesh Guruji ಅವರು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಎಸ್ ವೀಕ್ಷಕರೇ, ವಾಸ್ತುಶಾಸ್ತ್ರದ ಕ್ಲಾಸಸ್ ಹಾಗೆ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ ಎರಡು ಕೂಡ ಗುರುಜಿಯವರು ನಡೆಸ್ಕೊಡ್ತಾ ಇದ್ದಾರೆ. ಇದೇ ಫೆಬ್ರವರಿ ಹತ್ತನೇ ತಾರೀಕಿಂದ ನೂರ ಹನ್ನೊಂದನೇ ಬ್ಯಾಚಸ್ ಶುರು ಆಗ್ತಿರೋದು. ಹಾಗೆ ಜನವರಿ ಐದನೇ ತಾರೀಕಿಂದ ಆರು ದಿನಗಳ ವಾಸ್ತುಶಾಸ್ತ್ರದ ಕ್ಲಾಸಸ್ ಇದೆ. ವಾಸ್ತು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ ಕಲಿಯೋದು. ಇವತ್ತಿನ ಕಾರ್ಯಕ್ರಮದಲ್ಲಿ ಆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಗುರುಜಿ, ವಾಸ್ತು ಅಂದ್ರೆ ಸಾಮಾನ್ಯವಾಗಿ ಕೆಲವರು ನಂಬ್ತಾರೆ, ಇನ್ನು ಕೆಲವರು ನಂಬಲ್ಲ. ಆ ಅದನ್ನ ವೈಜ್ಞಾನಿಕವಾಗಿ ಹೇಗೆ ವಾಸ್ತು ವರ್ಕ್ ಆಗುತ್ತೆ ಅನ್ನೋದನ್ನ ಸೈಂಟಿಫಿಕಲಿ ಹೇಳೋದಾದ್ರೆ ಏನೆಲ್ಲ ಹೇಳ್ಬೋದು ವಿಚಾರಗಳು?
ನಾವು ಯಾವ್ದಾದ್ರು ಒಂದು ವಿಚಾರ ತಗೊಳ್ಬೇಕು ಅಂದರೆ, ಮನುಷ್ಯ
ಹ್ಮ್
ಈ ವಸ್ತುಗಳನ್ನೆಲ್ಲ ಶಕ್ತಿಹೀನ ಥರ ನೋಡ್ತಾರೆ. ಶಕ್ತಿಹೀನ ಅಂದರೆ ಏನು, ಅದಕ್ಕೆ ಅದರಲ್ಲಿ ಏನು ಶಕ್ತಿ ಇಲ್ಲ ಅಂತ.
ಹಾ ಹೌದು.
ಫಾರ್ ಎಕ್ಸಾಂಪಲ್, ಒಂದು ಈಗ ದೇವರ ವಿಗ್ರಹ ಪೂಜೆ ಮಾಡಿದ್ರೆ ಏನಾಗ್ಬಿಡುತ್ತೆ, ಏನು ಶಕ್ತಿ ಇದೆ, ಒಂದು ಕಲ್ಲಿಗೆ ಪೂಜೆ ಮಾಡಿದ್ರೆ ಏನಾಗ್ಬಿಡುತ್ತೆ ಅಂತ. ಬಟ್ ಒಂದು ತುಂಬ ಜನ ಆಶ್ಚರ್ಯ ಪಡಬೇಕು ಅಂತಂದರೆ, ನಮ್ಮ ಭೂಮಿ ಒಂದು ಕಲ್ಲೇ. ಭೂಮಿ ಪೂರ್ತಿ ಏನಿದೆ, ನೀರೆಲ್ಲ ತೆಗೆದುಬಿಟ್ರೆ ಏನಿರುತ್ತಲ್ಲಿ?
ಹಾ ಹಾ
ಕಲ್ಲು ಮಣ್ಣು ಗುಡ್ಡ. ಈ ಕಲ್ಲು ಮಣ್ಣು ಗುಡ್ಡ ಹೇಗೆ ಸುತ್ತಾ ಇದೆ, ಏನು ಶಕ್ತಿ ಇದೆ? ಆಶ್ಚರ್ಯ ಆಗುತ್ತೆ ಅದನ್ನು ಯೋಚನೆ ಮಾಡಿದ್ರೆ. ಯಾವ ಶಕ್ತಿಯಿಂದ ಸುತ್ತಾ ಇದೆ? ಸೊ ಶಕ್ತಿಯಿಂದ ಸುತ್ತಾ ಇದೆ ಅಂದರೆ ಆ ಭೂಮಿ, ಆ ಭೂಮಿಯಲ್ಲಿ ಏನೇನಿದೆ ಇಂಗ್ರೀಡಿಯೆಂಟ್ಸ್ ಅಂತ ನಾವೇನು ಕರಿತೀವಿ, ಸಂಪನ್ಮೂಲಗಳೇನಿದೆ ಅಂತಂದರೆ ಕಲ್ಲು ಮಣ್ಣೇ ಬೇ ಮೇಜರ್ ಆಗಿರೋದು. ಆ ಕಲ್ಲು ಮಣ್ಣು ಇರ್ತಕ್ಕಂಥದ್ರಲ್ಲಿ ಒಂದು ಶಕ್ತಿ ಇದೆ ಅಂತ ಹೇಳಿದಾಗ ನಮ್ಮ ಸ್ಥಾಪತ್ಯ ವಿದ್ಯೆ ಅಂತ ನಾವು ಕರಿತೀವಿ. ವಾಸ್ತುದಲ್ಲಿ ಸ್ಥಾಪತ್ಯ ವಿದ್ಯೆ ಅದರ ಹೆಸರು.
ಹ್ಮ್
ತುಂಬ ಜನ ಗೊತ್ತಿಲ್ಲ, ವಾಸ್ತು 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 ಅಂತಾರೆ. ಹಳೆ ಕಾಲದಲ್ಲಿ ವಾಸ್ತು ಸ್ಥಾ ಸ್ಥಾಪತ್ಯ ವಿದ್ಯೆ ಅಂತ ಕರಿತಾ ಇದ್ರು. ಆ ಸ್ಥಾಪತ್ಯ ವಿದ್ಯೆ ಇರ್ತಕ್ಕಂಥ ನಾವಿರ್ತಕ್ಕಂಥ ಸ್ಥಳದಲ್ಲೂ ಒಂದು ಎನರ್ಜಿ ಇರಲ್ವಾ? ಭೂಮಿಯ ಅಂದರೆ ದೊಡ್ಡದು, ದೊಡ್ಡ ಎನರ್ಜಿ. ಅದು ಸ್ವಲ್ಪ ಮೈನ್ಯೂಟಾಗಿ ಬರ್ತಾ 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 ಒಂದು ತರ್ಟಿ ಫಾರ್ಟಿ ಟ್ವೆಂಟಿ ಬೈ ತರ್ಟಿಯಲ್ಲಿ ಇರ್ತಕ್ಕಂಥ ಕ್ಷೇತ್ರ. ಆ ಸಣ್ಣ ಕ್ಷೇತ್ರದಲ್ಲೂ ಎನರ್ಜಿ ಇದ್ದೇ ಇರುತ್ತೆ, ಅದರೊಳಗಡೆ ಕೆಳಗಡೆ.
ಭೂಮಿಯ ಮಧ್ಯಭಾಗದಲ್ಲಿ ಕೋರಲ್ಲಿ ಒಂದು ಶಕ್ತಿ ಇದೆ, ಅಲ್ಲಿ ಲಾವಾ ಇದೆ, ಅದು ಮೋಷನ್ ಸೆಟ್ ಮಾಡಿದೆ ಅಂತ ಹೇಳಿ Science ಹೇಳುತ್ತೆ. ಅಂದರೆ ಭೂಮಿ ಮೇಲ್ಪದರ ಇರ್ತಕ್ಕಂಥದ್ದು ತ್ರೀ ಲೇಯರ್ಸ್, ಅರ್ತ್ ಕ್ರಸ್ಟ್ ಅಂತ ನಾವು ಕರಿತೀವಿ. ಅರ್ತ್ ಕ್ರಸ್ಟ್ ಆದಮೇಲೆ ಅದರಲ್ಲಿ ರಾಕ್ಸ್ ಅಂತ ಹೇಳ್ತೀವಿ, ಸೆಡಿಮೆಂಟ್ರಿ ರಾಕ್ಸು, ಆ ರಾಕ್ಸು ಲೇಯರ್ಸ್ ಅಂತ ಹೇಳ್ತೀವಿ. ಅದ್ರ ಮೇಲಿರ್ತಕ್ಕಂಥದ್ದು ದೊಡ್ಡ ಲೇಯರು, ಬಿಗರ್ ಲೇಯರ್ ಅಂತ ಹೇಳ್ತೀವಿ. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಡಿವಿಷನ್ಸ್ ಹೆಂಗೆ ಮಾಡಿದ್ದಾರೆ, ನಾವೆಲ್ಲೇ ಕೂತ್ಕೊಂಡ್ರು, ಇವತ್ತು ಇಲ್ಲಿ ಕೂತ್ಕೊಂಡ್ರು, ಯಾರ್ಯಾರು ನೋಡ್ತಾ ಇದ್ದಾರೆ ಕೂತ್ಕೊಂಡ್ರು ಕೂಡ ಕೆಳಗಡೆ ಎನರ್ಜಿ ಇದೆ.
ಓಕೆ ಹಾಂ
ನೀವು ಎಲ್ಲಿ ಕೂತಿದ್ದೀರೋ ಮನೇಲಿ, ಅಲ್ಲಿಂದ ಫುಲ್ಲು ಕೆಳಗಡೆ ಪಾತಾಳಕ್ಕೆ ಹೋಗಿ ಭೂಮಿಯ ಮಧ್ಯಭಾಗಕ್ಕೆ ಹೋಗ್ತೀರ ಆ ಜಾಗದಿಂದ. ಅಂದರೆ ಆ ಜಾಗದಲ್ಲಿರ್ತಕ್ಕಂಥ ಒಂದು ಸೆಂಟ್ರಿಫ್ಯೂಗಲ್ ಫೋರ್ಸ್ ಅಂತ ನಾವೇನು ಕರಿತೀವಿ, ಆ ಸೆಂಟ್ರಿಫ್ಯೂಗಲ್ ಫೋರ್ಸಿಂದ ಭೂಮಿ ಸುತ್ತಾ ಇದೆ ಅಂದರೆ ಆ ಫೋರ್ಸು ನಿಮ್ಮ ಕೂತಿರ್ತಕ್ಕಂಥ ಜಾಗಕ್ಕೂ ಹರಡ್ತಾ ಇಲ್ವಾ? ಸ್ವಲ್ಪ ಆಲೋಚನೆ ಮಾಡಿ, ಕಾಮನ್ ಆಗಿ ಥಿಂಕ್ ಮಾಡಿ. ವೇವ್ಸ್ ಅಂತ ನಾವು ಕರಿತೀವಿ, ರಿಪ್ ಅದನ್ನು ನಾವು ಎಕ್ಸ್ಪೀರಿಯನ್ಸ್ ಮಾಡೋದೇ ಭೂಕಂಪ ಆದಾಗ. ಭೂಕಂಪ ಆದಾಗಲೇ ನಮ್ಮಲ್ಲಿ ಒಳಗಡೆ ಕೆಳಗಡೆ ಎನರ್ಜಿ ಇದೆ ಅಂತ. ಅಲ್ಲಲ್ಲಲ್ಲಿ ಜಪಾನಲ್ಲಿ ಅಥವಾ ಬೇರೆ ಬೇರೆ ಕಡೆ ಎಲ್ಲ ಭೂಕಂಪ ಆಗುತ್ತಲ್ಲ, ಭೂಮಿ ಕಂಪಿಸಿತು ಅಂತ.
ಹಾಂ
ಇಲ್ಲಿ ನಮಗೇನೂ ಅನ್ನಿಸ್ತಾ ಇಲ್ಲ, ಏನು ಒಂಥರ ನಿಶಬ್ದವಾಗಿದೆ, ಭೂಮಿ ಸ್ಥಿತವಾಗಿದೆ ಅಂತ. ಒಳಗಡೆ ಕೆಲಸ ನಡೀತಾ ಇದೆ, ಕೆಳಗಡೆ ಭೂಮಿಯ ಕೆಳಗಡೆ ಕೆಲಸ ನಡೀತಾ ಇದೆ.
ಓಕೆ ಹಾಂ
ಅದು ಕೆಲವೊಂದು ಸತಿ ಅದು ಫ್ರಿಕ್ಷನ್ಸ್ ಆದಾಗ, ಟೆಕ್ಟಾನಿಕ್ ಪ್ಲೇಟ್ಸು ಸ್ವಲ್ಪ ಮೂವ್ ಆದಾಗ, ಆ ಎನರ್ಜಿಯಿಂದ, ಸುತ್ತಾ ಇರೋ ಎನರ್ಜಿಯಿಂದ ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ ಆದಾಗ ಸ್ವಲ್ಪ ಮೇಲ್ಗಡೆ ಶೇಕ್ ಆಗುತ್ತೆ. ಅಂದರೆ ಒಳಗಡೆ ಒಂದು ಎನರ್ಜಿ ವರ್ಕ್ ಆಗ್ತಾ ಇಲ್ವಾ, ಒಂದು ಶಕ್ತಿ ಓಡ್ತಾ ಇಲ್ವಾ? ಆ ಶಕ್ತಿ ಓಡಿದ್ರೆ ಮೇಲ್ಗಡೆ ಪದರಕ್ಕೆ ಶಕ್ತಿ ಬರಲ್ವಾ? ಅದು ಗುಡ್ ಶಕ್ತಿನೋ ಬ್ಯಾಡ್ ಶಕ್ತಿನೋ ಸೆಕೆಂಡ್ರಿ ಅದು ಆಯಾ ಜಾಗದ್ದು.
ಹ್ಞೂ
ಒಂದು ಪಾತ್ರೆನ ಗ್ಯಾಸ್ ಮೇಲಿಟ್ಟು ಹೀಟ್ ಮಾಡಿದ್ರೆ ಮೇಲೆ ತುದಿ ಮುಟ್ಟಿದ್ರೆ ಹೀಟ್ ಆಗಲ್ವಾ?
ಆಗುತ್ತೆ.
ದೊಡ್ಡ ಪಾತ್ರೆ ಇಡಿ, ಮೇಲೆ ತುದಿ ಮುಟ್ಟಿ ಅಂದರೆ the heat has transferred inside that.
ಹಾಂ
Very simple science ಹೇಳ್ತಾ ಇದ್ದೀನಿ. ಹಾಗಿದ್ರೆ ಭೂಮಿ ಮಧ್ಯದಲ್ಲಿರ್ತಕ್ಕಂಥ ಕಂಪನಾಂಕಗಳು ಏನು ನಡೀತಾ ಇದೆ, ಸುತ್ತಾ ಇದೆ, ಆ ಎನರ್ಜೀಸ್ ಮೇಲ್ ಬರಲ್ವಾ? ಆ ಎನರ್ಜೀಸ್ನ ನಾವು ಸರಿಯಾಗಿ ನಮ್ಮ ಭೂಮಿಗೆ ಒಂದು ಸ್ಥಿತವಾಗಿ ಡಿಗ್ರಿ ವೈಸ್ನ ನಾವು ಅಲೈನ್ ಮಾಡ್ಕೊಳ್ಳೋದೇ ವಾಸ್ತು.
ಓಕೆ ಹಾಂ
ಒಂದು ವೆರಿ ಸಿಂಪಲ್, ಬಸ್ ಹಿಂಗೆ ಹೋಗ್ತಾ ಇರುತ್ತೆ, ನೀವು ಉಲ್ಟಾ ಕೂತ್ಕೊಳ್ಳಿ. ಎಸ್ಪೆಷಲಿ ಟ್ರೈನ್ ಟ್ರಾವೆಲಲ್ಲಿ ಎರಡು ಕಡೆ ಸೀಟ್ ಹಾಕಿರ್ತಾರೆ.
ಟ್ರೈನ್ ಹಾಂ
ಹೀಗೆ ಹೋಗ್ತಾ ಇರುತ್ತೆ ಹಿಂದ್ಗಡೆ, ನಮಗೂ ನೋಡೋಕೆ ಒಂಥರ ಒಂಥರ ಹಿಂಗೆ ಹಿಂಗೆ ಏನಪ್ಪ ಹಿಂದೆ ಹೋಗ್ತಾ ಇದೆ ಅಂತ ಒಂಥರ ಸ್ವಲ್ಪ ಕಷ್ಟ ಆಗುತ್ತೆ, ಆಚೆ ನೋಡಲ್ಲ.
ಹ್ಮ್ ಆ ಹೌದು.
ಈ ಕಡೆ ಕೂತಿರೋರು ಆಚೆ ಎಂಜಾಯ್ ಮಾಡ್ತಾ ಇರ್ತಾರೆ. ಅಂದರೆ ಆ ಮೂವಿಂಗ್ ಡೈರೆಕ್ಷನ್ ನಾವು ನೋಡಿದಾಗ ಇಷ್ಟ ಆಗುತ್ತೆ. ಒನ್ we are moving ಆ ಡೈರೆಕ್ಷನಲ್ಲಿ ನೋಡಿದ್ರೆ.
ಹ್ಮ್ ಹ್ಮ್
ರಿವರ್ಸ್ ಡೈರೆಕ್ಷನಲ್ಲಿ ನಮಗೆ ಬ್ರೈನ್ ಮ್ಯಾಪಿಂಗು ಸ್ವಲ್ಪ ಕರೆಕ್ಟಾಗಿ ಆಗಲ್ಲ. ಎಷ್ಟೋ ಜನ ಟ್ರೈನ್ ಸೀಟ್ ಸಿಕ್ಕಿದ್ರೆ ಆ ಕಡೆ ಕೂತ್ಕೊಳ್ಳಲ್ಲ, ಈ ಕಡೆ ಕೂತ್ಕೋತಾರೆ.
ಆ ಹೌದು.
ಹಿಂಗೆ ಟ್ರೈನ್ ಹೋಗೋ ಕಡೆ ಈಗ ಕೂತ್ಕೊಳ್ಬೇಕು ಅಂತ ಬರುತ್ತೆ. ಸೊ ಹಾಗೆ ಒಂದು ಸಿಂಪಲ್ ಲಾಜಿಕ್ಕು ನಮ್ಮ ಜೀವನದಲ್ಲಿ ನಡೀತಕ್ಕಂಥದ್ದನ್ನು ನಾವು ನೋಡಿದ್ರೆ ಗೊತ್ತಾಗುತ್ತೆ ವಾಸ್ತು ಸ ಸತ್ಯನ ಸುಳ್ಳ ಅಂತ. ಒಂದು ಟೂ ವೀಲರಲ್ಲಿ ಹೋದರೆ ನೀವು ಮುಂದೆ ಕೂತ್ಕೊಳ್ಳಿ, ನಿಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಮುಂದೆ ಯಾರೋ ಬೈಕ್ ಓಡಿಸಿ ಹಿಂದೆ ಕೂತಿರ್ತಾರೆ, ನಿಮ್ಗೆ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ. ಹಿಂದೆ ಕೂತ್ಕೊಳ್ಳಿ, ನಿಮ್ಗೆ ಶೇಕ್ ಆಗುತ್ತೆ ಬ್ಯಾಲೆನ್ಸ್. ಹಿಂದೆ ಕೂತ್ಕೊಂಡು ನೋಡಿ, ಅಂದರೆ ಹಿಂದೆ ತಿರುಗಿಸಿ ಉಲ್ಟಾ ಉಲ್ಟಾ ಕೂತ್ಕೊಂಡು ನೋಡಿ.
ಹ್ಮ್
ಒಬ್ಬರು ರೈಡ್ ಮಾಡ್ತಾ ಇರ್ತಾರೆ, ನೀವು ಉಲ್ಟಾ ಕೂತ್ಕೊಳ್ಳಿ, ನಿಮ್ಗೊಂಥರ ಬ್ಯಾಲೆನ್ಸೇ ತಪ್ಪೋಗುತ್ತೆ. So because you are not aligned to that movement of the vehicle, because ನೀವು ಈ ಡೈರೆಕ್ಷನ್ ಇದೆ, body is in this direction, ಅದು ಹಿಂದೆಗಡೆ ಪುಲ್ ಆಗ್ತಾ ಇದೆ. ಅಲ್ಲಿ ನಿಮಗೆ ಅವ್ರೇನೋ ತಿರ್ಗಿಸಿದ ತಕ್ಷಣ ಏನೋ ಬಿದೋದಂಗೆ ಆಗುತ್ತೆ. ಆದರೆ ಅದೇ ಡೈರೆಕ್ಷನ್ ಕೂತ್ಕೊಂಡ್ರೆ ತಿರುಗಿಸಿದಾಗ ಇಲ್ಲಿ ವಾಲ್ತೀರ, ಈ ಕಡೆ ತಿರ್ಗಿಸ ಈ ಥರ ವಾಲ್ತೀರ. ವೆರಿ ಸಿಂಪಲ್ ಲಾಜಿಕಲ್ ಆಗಿ ಯೋಚನೆ ಮಾಡಿ. Same principle applies for Vastu. ಆ ಎನರ್ಜೀಸ್ನ ನಾವು ತಗೊಳ್ಳೋಕ್ಕೆ ನಾವು ವಾಸ್ತು ಪ್ರಕಾರ ಸಣ್ಣ ಮೊತ್ತ ನಮ್ಮ ಕ್ಲಾಸಿಗೆ ಸೇರ್ಕೊಳ್ಳಿ. ಜಾತಕದಲ್ಲಿ ಇರ್ತಕ್ಕಂಥ ಅನೇಕ ಸಮಸ್ಯೆನ ಸ್ವಲ್ಪ ತೀರ್ಸೋಕ್ಕಾಗಲ್ಲ, ಯಾಕಂದರೆ ಅದು ಕರ್ಮಫಲದಿಂದ ಬಂದಿರತಕ್ಕಂಥದ್ದು. ಕ್ಷೇತ್ರ ಫಲವನ್ನಾದರೂ ನೀವು ಬಲಯುತ ಮಾಡ್ಬೋದು. ಜಾತಕ ಬಲಕ್ಕಿಂತ ಕ್ಷೇತ್ರ ಬಲ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಆ ಕ್ಷೇತ್ರ ಬಲವೇ ವಾಸ್ತುಶಾಸ್ತ್ರ. ಆ ವಾಸ್ತುನ ನಾವು ಸರಿ ಮಾಡಬೇಕು ಅಂತಂದರೆ ಅಲ್ಲಿ ಮೂವತ್ತೆರಡು ಝೋನ್ಗಳಿದೆ. ನೀವು ತರ್ಟಿ ಬೈ ಟ್ವೆಂಟಿ ಟ್ವೆಂಟಿ ತರ್ಟಿನೇ ಸೈಟ್ ತೊಗೊಂಡಿದ್ದೀರ ಅಂದ್ಕೊಳ್ಳಿ, ಚಿಕ್ಕದು ತೊಗೊಂಡಿದ್ದೀರ ಅಂದ್ಕೊಳ್ಳಿ, ಅದೂ ಕೂಡ ತರ್ಟಿ ಟೂ ಝೋನ್ಸ್ ಆಗುತ್ತೆ. ಒನ್ ಬೈ ಒನ್ ಫೀಟಿಂದ ಹಿಡಿದು ವಾಸ್ತು ಎಫೆಕ್ಟ್ ಆಗೋದು ಒನ್ ಬೈ ಒನ್ನಿಂದ ಹಿಡಿದು ಹಂಡ್ರೆಡ್ ಬೈ ಹಂಡ್ರೆಡ್ ಅಂದರೆ ಇದನ್ನು ಮಂಡಲ ಅಂತ ಕರೀತಾರೆ.
ಹ್ಮ್
ನೈನ್ ಬೈ ನೈನ್ ಮಂಡಲ, ಏಯ್ಟ್ ಬೈ ಏಯ್ಟ್ ಮಂಡಲ, ಟೆನ್ ಬೈ ಟೆನ್ ಮಂಡಲ, ಟ್ವೆಲ್ ಬೈ ಟ್ವೆಲ್ ಮಂಡಲ. ಸೊ ನಾವು ಯಾವ್ಯಾವ ಮಂಡಲದಲ್ಲಿದ್ದೀವಿ, ಆ ಮಂಡಲದ ಒಳಗಡೆ ಇರತಕ್ಕಂಥ ಮನೆ ಆಯಾ ಪ್ರಕಾರ ಇರಬೇಕು. ಆಯಾ ಏನು ಆಯಾ ಅಂತಾರಲ್ಲ, ಎಷ್ಟು ಆಯಾ ಹಾಕಿದ್ದೀವಿ ಅಂತ, ಆಯಾ ಪ್ರಕಾರ ಇರಬೇಕು ಅಂದರೆ ಎನರ್ಜಿನ ಡಿಸ್ಟ್ರಿಬ್ಯೂಟ್ ಆಗಬೇಕು. ಆಯಾ ಅಂದರೆ ಸೆಂಟ್ರಿಫಿಗಲ್ ಫೋರ್ಸಿಂದ ನಾವಿರೋ ಸಣ್ಣ ಏರಿಯಾದಲ್ಲಿ ಸೆಂಟ್ರಲ್ ಕೂತಿದ್ದೀವಿ, ಭೂಮಿಲಿ ಸೆಂಟ್ರಲ್ ಇಲ್ಲ, ನಾವು ತೊಗೊಂಡಿರೋ ಜಾಗದಲ್ಲಿ ಒಂದು ಜಾಗ ಸೆಂಟ್ರಲ್ ತೊಗೊಂಡಿದ್ದೀವಿ, ಅದು ಬ್ರಹ್ಮಸ್ಥಾನ ಅಂತೀವಿ. ಆ ಬ್ರಹ್ಮಸ್ಥಾನದಿಂದ ಇರ್ತಕ್ಕಂಥ ಸೆಂಟ್ರಿಫಿಗಲ್ ಫೋರ್ಸಸ್ ಏನೇನಿರುತ್ತೆ ಎಲ್ಲ ಕಡೆ, ಅದು that is known as ಆಯಾ. ಈ ಜಾಗಕ್ಕೆ ಇಷ್ಟೇ ಆಯ ಬರಬೇಕು ಅಂತ ಯಾಕೆ ಹೇಳ್ತಾರೆ ಅಂತಂದರೆ ಆ ಅಷ್ಟ ಆಯದಲ್ಲಿ ಸ್ವಲ್ಪ ಪಾಸಿಟಿವ್ನೆಸ್ ಇರ್ತಕ್ಕಂಥದ್ದು.
ಟೀನ ತುಂಬ ತಣ್ಣಗಿದ್ದರೆ ಎಂಜಾಯ್ ಮಾಡಲ್ಲ, ತುಂಬ ಬಿಸಿನೂ ಇದ್ದರೆ ಎಂಜಾಯ್ ಮಾಡಲ್ಲ. ಕರೆಕ್ಟ್ ಟೆಂಪ್ರೇಚರ್ ಟೀ ಇದ್ದರೆ ಎಂಜಾಯ್ ಮಾಡ್ತೀವಿ. ತುಂಬ ಬಿಸಿ ಇದೆ ಅಲ್ಲಿ ಇಟ್ಟಿರ್ತೀವಿ, ತುಂಬ ತಣ್ಣಗಿದ್ರೆ ಕುಡಿಯೋದೇ ಇಲ್ಲ. ಸಿಂಪಲ್ ಅಲ್ವಾ ಲಾಜಿಕ್ಕು? ಅದನ್ನು ಆಪ್ಟಿಮಮ್ ಟೆಂಪ್ರೇಚರ್ ಅಂತ ಕರೀತಾರೆ. When we drink the enjoy the tea, optimum temperature ಇರಬೇಕು. ಅದೇ ಥರ ವಾಸ್ತು ಆಪ್ಟಿಮಮ್ ಆಯ ಮತ್ತು ಆಪ್ಟಿಮಮ್ ಡೈರೆಕ್ಷನ್ ಮತ್ತು ಆಪ್ಟಿಮಮ್ ಪ್ಲೇಸ್ಮೆಂಟಲ್ಲಿ ಇದ್ರೇ ಅದೇ ವಾಸ್ತು. ಆ ಎಲ್ಲ ನೀವೆಲ್ಲ ಹೆಂಗೆ ಥಿಂಕ್ ಮಾಡ್ತೀರ, ಮನೆ ಕಟ್ಬಿಡ್ತೀರಿ ನೀವೆಲ್ಲ. ಮನೆ ಕಟ್ಟಿದ ತಕ್ಷಣ ಓ ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಇದೆ, ಪರ್ಫೆಕ್ಟ್ ವಾಸ್ತು. ಆಮೇಲೆ ಇದರಲ್ಲಿ ನೈಋತ್ಯ ಮೂಲೆಯಲ್ಲಿ ಬೆಡ್ರೂಮ್ ಇದೆ, ಪರ್ಫೆಕ್ಟ್ ವಾಸ್ತು. ಆಮೇಲೆ ನಾರ್ತ್ ವೆಸ್ಟಲ್ಲಿ ಮಗಳು ಮಲ್ಕೊಳ್ಳೋರು ಮಗ ಇದು ಮಗ ಮಲ್ಕೊಳ್ಳೋ ರೂಮ್ ಇದೆ.
ಕುಬೇರ ಮೂಲೆಯಲ್ಲಿ ಖಜಾನೆ ಇದೆ.
ಹಾಂ, ಕುಬೇರ್ ಮೂಲೆ ಅನ್ನೋದು ಬರೀ ಸುಳ್ಳು. ಅದೆಲ್ಲ ನಿಮ್ಮ ಈ ಪಬ್ಲಿಕ್ ಇದ್ದಾರಲ್ಲ ತೊಗೊಂಡೋಗಿ ಕುಬೇರ್ ಮ ಇರೋದು ನಾರ್ತಲ್ಲಿ, ನಾರ್ತ್ ಸೆಂಟ್ರ್ ಕುಬೇರ್ ಮೂಲೆ.
ಹ್ಮ್. ಓಕೆ. ಹ್ಮ್.
ಅದನ್ನು ತಗೊಂಡೋಗಿ ಗಂಡ ಹೆಂಡತಿ ಮಲಗೋ ರೂಮಲ್ಲಿ ಕುಬೇರ್ ಮೂಲೆ ಅಂತ ಹಾಕ್ಬಿಟ್ಟಿದ್ದಾರೆ. ಅಲ್ಲಿ ಕುಬೇರ ಇರೋದೇ ಇಲ್ಲ ಅವನು. ಅಲ್ಲಿರ್ತಕ್ಕಂಥದ್ದು ಪೈಶಾಚಿಕವಾಗಿರ್ತಕ್ಕಂಥ ನಿರುತಿ ಅಂತ ಅನ್ನೋ ರಾಕ್ಷಸ ಅಲ್ಲಿ ಕೂತಿರೋದು. ಅದಕ್ಕೆ ಅಲ್ಲಿ ನಡೆಯೋದೆಲ್ಲ ಈ ಗಂಡ ಹೆಂಡತಿ ಮಲಗಿದಾಗ ಏನೇನು ಮಾಡ್ತಾರೋ ಆ ಕೆಲಸಗಳಲ್ಲಿ ನಡೆಯೋದು, ರಾಕ್ಷಸನ ಜಾಗ ಅದು. ಅದನ್ನೋಗಿ ಕುಬೇರ ಕುಬೇರ ಮೂಲೆ ಕುಬೇರ ಮೂಲೆ ಅಂತ ಹೇಳಿ ಕೆಲವರು ತಿಕ್ಕಲರ ಥರ ಆಡ್ತಾರೆ. ಅಟ್ಲೀಸ್ಟ್ ಹೇಳಿದ್ದು ಕೇಳಲ್ಲ. ಕುಬೇರ ಮೂಲೆ ಅಲ್ಲ ಅದು. ಕುಬೇರ ಸ್ಥಾನ ಬಂದ್ಬಿಟ್ಟು ನಾರ್ತ್ ಮಧ್ಯಭಾಗ. ನಾರ್ತ್ ಇದೆಯಲ್ಲ ನಿಮ್ಮ ಮನೆಯ ನಾರ್ತ್ ಮಧ್ಯಭಾಗದಲ್ಲಿರ್ತಕ್ಕಂಥದ್ದು ಕುಬೇರ ಸ್ಥಾನ. ಅಲ್ಲಿ ಏನೇನು ಮಾಡಬೇಕು ನೀವು? ನೈಋತ್ಯ ಮೂಲೆನ ತಗೊಂಡೋಗಿ ಕುಬೇರ ಮೂಲೆ ಕುಬೇರ ಮೇಲೆ ಅಲ್ಲಿ ಬೀರು ಇಡಬೇಕು, ದುಡ್ಡು ಇಡಬೇಕು ಅಂದರೆ ಅದು ನೈಋತ್ಯ, ಕುಬೇರ ಅಲ್ಲಿರಲ್ಲ ಅಲ್ಲಿ. ನಿರುತಿ ಅನ್ನೋ ಒಬ್ಬ ರಾಕ್ಷಸ, ಡೀಮನ್ ಅಂತ ಕರಿತೀವಿ. ಅದು ರಾಹುಗೆ ತತ್ವ. ಆ ಮೂಲೆ ರಾಹುವಿನ ತತ್ವ. ಅಲ್ಲಿ ಹೆಂಗೆ ಕುಬೇರ ಕೂತ್ಕೋತಾರೆ ರಾಹು ಜೊತೆ? ಎಲ್ಲರಿಗೂ ಗೊತ್ತು ಎಲ್ಲ ಮೂಲೆ ಯಾವುದದು ಅಂತ. ಅದು ರಾಹುವಿನ ಮೂಲೆ.
ಹ್ಮ್.
ಆ ಮೂಲೆಯಲ್ಲಿ ಪ್ರೆಷರು ಮತ್ತು ಪ್ಲೆಷರು ಇರ್ತಕ್ಕಂಥ ಜಾಗ. ಪ್ರೆಷರು ಪ್ಲೆಷರ್ ಎರಡೂ ಇರ್ತಕ್ಕಂಥ ಜಾಗ. ಸೊ ವಾಸ್ತುಶಾಸ್ತ್ರನ ಕಲಿಬೇಕು, ನಿಮ್ಮ ಮನೆ ಸರಿ ಮಾಡ್ಕೋಬೇಕು. ಅದಕ್ಕೆ ಕ್ಲಾಸಸ್ ಕಲ್ತ್ರೆ ಒಂದೊಂದು ಝೋನು ನೀವೇ ಚೆಕ್ ಮಾಡ್ಬೋದು. ಯಾರನ್ನೋ ಕರೆಸಿ ಏನೋ ಅರ್ಧಂಬರ್ಧ ವಾಸ್ತು ತಿಳಿದವರು ಅಲ್ಲಿ ಕೆಂಪಿಡು, ಇಲ್ಲಿ ಗ್ಲಾಸ್ ಇಡು, ಇಲ್ಲಿ ಹಿಂಗಿಡು, ಅದೆಲ್ಲ ವರ್ಕ್ ಆಗೋದೇ ಇಲ್ಲ.
ಕೆಲವೊಂದ್ಸರಿ ಮನೆ ಡೆಮಾಲಿಷ್ ಮಾಡ್ತಾರೆ ಇಲ್ಲ ಗುರುಜಿ, ಆಫ್ ಎಲ್ಲ.
ವೇಸ್ಟ್ ಆಫ್ ಮನಿ. ಮುಂಚೆ ಎಲ್ಲ ಜಾಸ್ತಿ ಇತ್ತು, ಹಾಳು ಮಾಡಿಬಿಡ್ತಾಯಿದ್ರು.
ಹಾ.
ಇವಾಗೆಲ್ಲ ನಂಬಲ್ಲ ಯಾರು ಜಾಸ್ತಿ, ಯಾಕಂದರೆ ಅದನ್ನೆಲ್ಲ ಚೇಂಜ್ ಮಾಡಿ ಏನೂ ಆಗಿಲ್ಲ.
ಹೌದು.
ಡೈರೆಕ್ಷನ್ನೇ ಚೇಂಜ್ ಮಾಡಿಲ್ಲ ಅಂದರೆ ಒಡೆದೇನು ಮಾಡ್ತಾರೆ?
ಹ್ಮ್.
ಇವಾಗ ನಮ್ಮದು ನಾರ್ತಲ್ಲಿ ಇರ್ಬೇಕು ಮನೆ, ನಾವು ಟಿಲ್ಟ್ ಆಗಿಬಿಟ್ಟಿದ್ರೆ ಎಂಟೈರ್ ಎಲ್ಲ ಶಿಫ್ಟ್ ಆಗಿಬಿಟ್ಟಿರುತ್ತೆ ಸರ್ಟೆನ್ ಡಿಗ್ರಿ.
ಹ್ಮ್. ಆ.
ಈ ಕಡೆ ನಾರ್ತಲ್ಲಿ ಇಡಬೇಕು, ಈ ಕಡೆ ಟಿಲ್ಟ್ ಆಗಿದ್ದರೆ ಎಲ್ಲ ಶಿಫ್ಟ್ ಆಗಿರುತ್ತೆ.
ಹ್ಮ್.
ಅಂದರೆ ಎಲ್ಲೆಲ್ಲಿ ಏನೇನು ಬರಬೇಕು ಅದೆಲ್ಲ ಸ್ವಲ್ಪ ಶಿಫ್ಟ್ ಆಗಿರುತ್ತೆ. ಶಿಫ್ಟ್ ಆದಾಗ ಏನು ಮಾಡೋಕ್ಕಾಗತ್ತೆ? ಎನರ್ಜೀಸ್ನ ಬ್ಲಾಕ್ ಮಾಡಬೇಕು. ಎನರ್ಜೀಸ್ನ ಬ್ಲಾಕ್ ಮಾಡಬೇಕು ಅಂತಂದರೆ ಕಲರಿಂದ ಬ್ಲಾಕ್ ಮಾಡಬೇಕು, ಮೆಟಲ್ಸಿಂದ ಬ್ಲಾಕ್ ಮಾಡಬೇಕು, ಕೆಲವು ಪದಾರ್ಥಗಳು ವಸ್ತುಗಳನ್ನ ಇಟ್ಟು ಪಾ ಮಾಡಬೇಕು. ಯಾಕೆಂದರೆ ವೆರಿ ಸಿಂಪಲ್, ಒಂದು ಲಾಸ್ಟ್ ಹೇಳ್ಬಿಟ್ಟು ಇದು ಮಾಡೋಣ.
ಹ್ಮ್
ಈ ಹೊಲದಲ್ಲಿ ಈ ಹಕ್ಕಿಗಳು ಬರ್ತವೆ ತಿನ್ನಕ್ಕೆ, ಅದು ಇದು ಪೈರಲ್ಲಿ ಇರ್ತಕ್ಕಂಥದ್ದೆಲ್ಲ.
ಹ್ಮ್
ಅಲ್ಲಿ ಒಂದು ದೊಡ್ಡ ಕೋಲು ನಿಲ್ಲಿಸಿ ಹಿಂಗೆ ನಿಲ್ಲಿಸಿ ಒಂದು ಮಡಕೆ ಹಾಕಿರ್ತಾರೆ ತಲೆ ಮೇಲೆ, ಯಾರೋ ಮನುಷ್ಯ ಇದ್ದಂಗೆ.
ಹ್ಮ್ ಹಾಂ
ಆ ವಸ್ತು ನೋಡಿಕೊಂಡು ಕೆಲವು ಪಕ್ಷಿಗಳು ಬರೋದೇ ಇಲ್ಲ, ಯಾರೋ ನಿಂತವ್ರೆ ಅಂತ.
ಹೌದು.
ಸೈಕಲಾಜಿಕಲಿ ಅದು. ಅದೇ ಥರ ವಸ್ತುಗಳನ್ನ ಸ್ವಲ್ಪ ಯಾವ್ಯಾವ ಮೂಲೆಯಲ್ಲಿ, ಮೂವತ್ತೆರಡು ಮೂಲೆಯಲ್ಲಿ ಏನೇನು ವಸ್ತುಗಳಿಡಬೇಕು. ನನ್ನ ಕ್ಲಾಸಿಗೆ ಬಂದರೆ ಮಾತ್ರ ನೀವು ಅದೃಷ್ಟವಂತರಾಗ್ತೀರ. ನಿಮ್ಮ ಮನೆ ಸರಿ ಮಾಡ್ಕೋಬೇಕಾ? ನಿಮ್ಮ ಮನೇಲಿರ್ತಕ್ಕಂಥ ಹಸ್ಬೆಂಡು ಮಕ್ಕಳು ಎಲ್ಲ ವಾಸ್ತು ಪ್ರಕಾರ ಸರೋಗ್ಬೇಕಾ? ಜಾತಕ ಸೆಕೆಂಡ್ರಿ ನೋಡೋಣ, ವಾಸ್ತು ಪ್ರಕಾರ ಸರೋಗ್ಬೇಕಾ? ಐದನೇ ತಾರೀಕು ಜನವರಿ ಮಿಸ್ ಮಾಡಿದ್ರೆ ಇಂಥ ಅದ್ಭುತವಾಗಿರ್ತಕ್ಕಂಥ ಕ್ಲಾಸಸ್ಸು ನಿಮ್ಮ ಜನ್ಮದಲ್ಲಿ ಸಿಗಲ್ಲ, ನಿಮ್ಮ ಜನ್ಮದಲ್ಲಿ ಸಿಗಲ್ಲ.
ಎಸ್, ಓಕೆ ಗುರುಜಿ. ಇನ್ನೂ ಕ್ಲಾಸಸ್ಸಲ್ಲಿ, ವಾಸ್ತುಶಾಸ್ತ್ರದ ಕ್ಲಾಸಸ್ಸಲ್ಲಿ ಇನ್ನೂ ಯಾವೆಲ್ಲ ವಿಚಾರಗಳ ಬಗ್ಗೆ ತಿಳ್ಕೊಳ್ತೀರಾ, ಕಲಿಸ್ ಕಲಿಸ್ತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿದೆ, ನೋಡ್ಕೊಂಡು ಬನ್ನಿ.
Nakshatra Nadi ಖ್ಯಾತಿಯ ಪಂಡಿತ್ Dinesh Guruji ಪ್ರಸ್ತುತಪಡಿಸುತ್ತಿರುವ ಆರು ದಿನಗಳ ಮಾಸ್ಟರ್ಸ್ ವಾಸ್ತು ಆನ್ಲೈನ್ ತರಗತಿಗಳು. ಈ ತರಗತಿಗಳಲ್ಲಿ ವಿಶೇಷವಾಗಿ ವಾಸ್ತು ದಿಕ್ಕುಗಳು, ನಿವೇಶನದ ಮಣ್ಣಿನ ಪರೀಕ್ಷೆ, ಮನೆಯ ನಿರ್ಮಾಣದಲ್ಲಿ ನವರತ್ನಗಳ ಬಳಕೆ, ಭೂಮಿ ಪೂಜೆ, ವಾಸ್ತು ಮಂತ್ರ, ನಿವೇಶನವನ್ನು ಶಕ್ತಿಗೊಳಿಸುವ ತಂತ್ರಗಳು, ಆಯಾಗಳು ಮತ್ತು ಆಯಾ ಲೆಕ್ಕಾಚಾರ, ಮನೆಯ ಮುಖ್ಯ ದ್ವಾರದ ಮಹತ್ವ, ಪೂಜಾ ಕೋಣೆಯ ಸ್ಥಾನ, ಮಲಗುವ ಕೋಣೆಯ ವಾಸ್ತು ವಿಶ್ಲೇಷಣೆ, ಶೌಚಾಲಯ ಇರಬೇಕಾದಂತಹ ಸ್ಥಳ, ಅಡುಗೆ ಕೋಣೆ, ಮೆಟ್ಟಿಲು ಮತ್ತು ಟೆರೆಸ್ಗಳ ಸ್ಥಾನಗಳು, ವಾಸ್ತು ಪುರುಷ ಮಂಡಲ, ವಾಸ್ತು ಚಕ್ರದ ಹದಿನಾರು ವೈದಿಕ ವಲಯಗಳಿಂದ ಆಧುನಿಕ ಮೂವತ್ತೆರಡು ವಲಯಗಳ ಸಂಕ್ಷಿಪ್ತವಾದ ವಿವರಣೆ, ಪ್ರತಿಯೊಂದು ವಲಯದಲ್ಲಿನ ಸಮಸ್ಯೆಗಳಿಗೆ ಮಾಡಬಹುದಾದಂತಹ ಪರಿಹಾರಗಳು, ವಿಶೇಷವಾಗಿ ಲೋಹದ ಪಟ್ಟಿಗಳ ಬಳಕೆ, ಪ್ರತಿಯೊಂದು ವಲಯದಲ್ಲಿ ಬಳಸಬಹುದಾದಂತಹ ಚಿತ್ರಗಳು, ಪ್ರತಿಯೊಂದು ವಲಯದಲ್ಲಿ ಬಳಸಬಹುದಾದಂತಹ ಬಣ್ಣಗಳು, ನಿವೇಶನದಲ್ಲಿ ಇರುವೆ ಗೂಡು ಕಟ್ಟಿದರೆ ಅದಕ್ಕೆ ಪರಿಹಾರ, ಮನೆಯ ಹೊರಗೆ ಜೇನುಗೂಡು ಕಟ್ಟಿದರೆ ಅದಕ್ಕೆ ಪರಿಹಾರ, ಮನೆಯ ಒಳಾಂಗಣದಲ್ಲಿ ವಾಸ್ತು ವಿಚಾರ, ಗೃಹ ಪ್ರವೇಶ ಮುಹೂರ್ತ ನೋಡುವುದು, ಪಿರಮಿಡ್ ವಾಸ್ತು, ನಿವೇಶನದಲ್ಲಿ ಕಟ್ಟಾಗಿರುವಂತಹ ಮೂಲೆಗಳ ಪಿರಮಿಡ್ ಪರಿಹಾರ, ದೇವಾಲಯದ ನಿರ್ಮಾಣದಲ್ಲಿ ಮುಹೂರ್ತ ಮತ್ತು ಸಲಹೆಗಳು, ಪ್ರತಿಯೊಂದು ವಲಯದಲ್ಲೂ ವಾಸ್ತುದೋಷವನ್ನು ಸರಿಪಡಿಸಬಹುದಾದಂತಹ ಪರಿಹಾರಗಳು, ವಾಸ್ತು ಬಗ್ಗೆ ತಿಳಿಯದೆ ಕಟ್ಟಡವನ್ನು ನಿರ್ಮಿಸಿದ್ದರೆ ಅದನ್ನು ಹೊಡೆಯದೆ ಮಾಡಿಕೊಳ್ಳಬಹುದಾದಂತಹ ವಿಶೇಷ ಪರಿಹಾರಗಳು ಮುಂತಾದ ಅತ್ಯದ್ಭುತವಾದ ವಿಚಾರಗಳನ್ನು ಈ ತರಗತಿಯಲ್ಲಿ ಕಲಿಸಿಕೊಡಲಾಗುತ್ತದೆ. ಈ ತರಗತಿಯನ್ನು ಕಲಿಯುವುದರಿಂದ ಮನೆಯಲ್ಲಿ ಶಾಂತಿ, ಸಮೃದ್ಧಿ, ಆರೋಗ್ಯ, ವ್ಯವಹಾರದಲ್ಲಿ ಸುಧಾರಣೆ, ಉದ್ಯೋಗದಲ್ಲಿ ಯಶಸ್ಸು, ವಾಸ್ತುವಿನಲ್ಲಿ ಅತ್ಯುನ್ನತ ಜ್ಞಾನವನ್ನು ಪಡೆಯಬಹುದಾಗಿದೆ. ಈ ಆರು ದಿನಗಳ ಆನ್ಲೈನ್ ವಾಸ್ತು ತರಗತಿಯು ಜನವರಿ ಐದರಿಂದ ಶುರುವಾಗುತ್ತಿದೆ. ಸಂಜೆ ಏಳು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ಈ ತರಗತಿಯನ್ನು ನಡೆಸಿಕೊಡಲಾಗುತ್ತದೆ. ಈ ವಾಸ್ತು ತರಗತಿಗೆ ಸೇರಿ ವಾಸ್ತುವಿನ ಬಗ್ಗೆ ನೀವು ಸಹ ಮಾಸ್ಟರ್ಸ್ ಆಗಿರಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ Nakshatra Nadi ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ Nakshatra Nadi ಜ್ಯೋತಿಷ್ಯ ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ ಪಂಡಿತ್ Dinesh Guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, ನಾಲ್ಕು ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ ನೂರ ಎಂಟು ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ ಮೂರು ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ Nakshatra Nadi ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಗುರುಜಿ ಅವರಿಂದ ಈವರೆಗೂ ಅರವತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯವನ್ನ ಕಲ್ತಿದ್ದಾರೆ. ಅವರಲ್ಲಿ ಒಬ್ಬರ ಅನಿಸಿಕೆ ಅಭಿಪ್ರಾಯ ಇಲ್ಲಿದೆ.
ಮಾಡುವಲ್ಲಿ ಅವರು ಅವರ ಪಾತ್ರ ಬಹಳ ದೊಡ್ಡದಿದೆ. ಜ್ಯೋತಿಷ್ಯನ ಹೇಳಿ ಹೇಳ್ತಾಯಿದ್ರು, ಅದನ್ನು ನಾನು ಫಾಲೋ ಮಾಡ್ತಾಯಿದ್ದೆ. ಹಾಗೆ ಒಂದು ದಿವಸ ಅವರು ನೀವು ಕಲಿಬೋದು ಅಂತೇಳಿ ಅಲ್ಲಿ ಹೇಳಿದಾಗ ನಾನು ಆಫ್ಲೈನ್ ಆಗಿ ಟೂ ತೌಸಂಡ್ ಸೆವೆಂಟೀನ್ ಬ್ಯಾಚ್ ಬ್ಯಾಚಿಗೆ ಸೇರಿದೆ ಮಂಗಳೂರಲ್ಲಿ. ಅಲ್ಲಿ ಕ್ಲಾಸಿಗೆ ಹೋದ ನಂತರ ಗೊತ್ತಾಯಿತು ನಾನು Jyotishya ಕಲಿಬೋದು ಅಂತೇಳಿ. ಅವರು ಯಾಕೆಂದರೆ ಅವರು ಹೇಳಿಕೊಡುವಂಥ ರೀತಿಯಾಗಲಿ ಅಥವಾ ನಮಗೆ ಅರ್ಥ ಮಾಡಿಸುವಂಥ ರೀತಿಯಾಗಲಿ ತುಂಬ ಚೆನ್ನಾಗಿದೆ. Nakshatra Nadi ಅಡ್ವಾನ್ಸ್ ಮಾಡಿದೆ, ಆಮೇಲೆ ಟ್ಯಾರೋ ಕಾರ್ಡ್ ಮಾಡಿದೆ, ಆಮೇಲೆ ಎನ್ಸೈಕ್ಲೋಪೀಡಿಯೋ ನ್ಯೂಮರಾಲಜಿ ಮಾಡಿದೆ, ಹೈಯರ್ ಕ್ಲಾಸ್ ಮಾಡಿದೆ. ಇವಾಗ ಡೀಪ್ ಸೀಕ್ರೆಟು ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ ಆಲ್ರೆಡಿ. ತುಂಬ ಚೆನ್ನಾಗಿ ಹೇಳಿಕೊಡ್ತಾ ಇದ್ದಾರೆ ಅವರು. ಜ್ಯೋತಿಷ್ಯದ ಎಲ್ಲ ಪ್ರತಿಯೊಂದು ಅಂಶವನ್ನು ಹೇಳಿಕೊಟ್ಟಿದ್ದಾರೆ. ಇವಾಗ Jyotishya ಅಂತೇಳಿದರೆ ಏನು, ಯಾಕೆ ಯಾಕೆ ನಾವು ಕಲಿಬೇಕು, ಅಥವಾ ಅದರಿಂದ ನಮಗೇನು ಪ್ರಯೋಜನ, ಅಥವಾ ಬೇರೆಯವರಿಗೆ ನಾವು ಏನು ಹೇಳಬೇಕು ಅಂತೇಳಿ ಎಲ್ಲ ರೀತಿಯಲ್ಲೂ ನಮ್ಮನ್ನು ತಯಾರು ಮಾಡಿದ್ದಾರೆ. ಅವರೊಂದು ಅದ್ಭುತವಾದ ಗುರೂಜಿ ಅಂತ ಹೇಳ್ಬೋದು. ಅವರ ಥರ ಗುರೂಜಿ ನಾನು ಇಷ್ಟ ತನಕ ಎಲ್ಲಿಯೂ ನೋಡಿಲ್ಲ. ಆದ ಕಾರಣ ಎಲ್ಲರೂ ಅವರ ಕ್ಲಾಸಿಗೆ ಸೇರಿ ಅಂತ ಹೇಳೋದು ನನ್ನ ಒಂದು ಸೇರಿ ಅಂತೇಳಿ ನಾನು ಕೇಳ್ಕೊಳ್ತೇನೆ ಎಲ್ರಿಗೂ. ನನ್ನಂಥ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ
ಹಲೋ, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್, ವಿಜಯ್ ಅಂತ ಬ್ಯಾಂಗ್ಳೂರಿಂದ.
ಓಕೆ, ಸ್ವಲ್ಪ ಜೋರಾಗಿ ಮಾತಾಡಿ. ಯಾರ ಬಗ್ಗೆ ಕೇಳಬೇಕಿತ್ತು, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಮ್ಯಾಮ್, ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು. Date of birth twenty eight ten nineteen ninety nine.
Twenty eight ten ninety
Ninety nine.
ninety nine. Okay, ಹುಟ್ಟಿದ ಸಮಯ?
ಎಂಟು ಇಪ್ಪತ್ತೈದು ನೈಟು, ಬೆಂಗಳೂರು ಹುಟ್ಟಿದ್ದು.
ಬೆಂಗಳೂರು. ಓಕೆ, ಏನು ಪ್ರಶ್ನೆ ಇದೆ ಕೇಳಿ ಸರ್.
ನಮಸ್ಕಾರ ಗುರುಜಿ.
ಹೇಳಿ.
ಗುರುಜಿ, ಇದು ಜಾಬಿಗೆ ಪ್ರಯತ್ನ ಪಡ್ತಾ ಇದ್ದೀನಿ, ಗೌರ್ಮೆಂಟ್ ಜಾಬುಗೆ. ಆ ಕಡೆ ಗೌರ್ಮೆಂಟ್ ಜಾಬು ಸಿಗ್ತಾ ಇಲ್ಲ, ಈ ಕಡೆ ಪ್ರೈವೇಟ್ ಜಾಬು ಸಿಗ್ತಾ ಇಲ್ಲ ಗುರುಜಿ.
Okay, twenty eight ten nineteen ninety nine. So ನಿಮ್ಮ ರಾಶಿ ಬಂದ್ಬಿಟ್ಟು ವೃಷಭ ರಾಶಿ, ಮೃಗಶಿರ ನಕ್ಷತ್ರ, ಒಂದನೇ ಪಾದ.
ಹಾಂ,
ಓಕೆ.
ಮೂರನೇ ಪಾದ
ಹ್ಞೂ
ಮೂರನೇ ಪಾದ ಅನ್ಕೊಂತೀನಿ ಗುರುಜಿ.
ಇಲ್ಲಪ್ಪ, ಇಲ್ಲಿ ಒಂದನೇ ಪಾದ. ಈಗ ನೀವು ಕೇಳಿರೋ ಟೈಮ್ ಎಂಟು ಇಪ್ಪತ್ತೈದು ತಾನೇ?
ಹಾಂ, ಎಂಟು ಇಪ್ಪತ್ತೈದು ನೈಟ್.
ಹ್ಞೂ, ಈಗ ಮೂರನೇ ಪಾದ ಬರಲ್ಲ. ಈಗ ನೀವು ನೈಟಾ ಬೆಳಿಗ್ಗೆನಾ?
ನೈಟ್ ಗುರುಜಿ.
ಹಾಂ, ನೈಟ್ ಆದರೆ ಕರೆಕ್ಟು. ಅದಕ್ಕೆ ನೀವು ಟ್ವೆಂಟಿ ಟ್ವೆಂಟಿ ಫೈವ್ ರಾತ್ರಿ ಅಂತ ಕ್ಲೀನಾಗಿ ಹೇಳ್ಬೇಕು, ಸ್ಪೆಸಿಫೈ ಮಾಡಬೇಕಲ್ವ. ಇಲ್ಲಿ ಸ್ವಲ್ಪ ಲಗ್ನ ಬದಲಾಗತ್ತೆ. ಹ್ಞೂ, ಹೇಳಿ, ಏನೋ ಇದು ಜಾಬ್ ಯಾವ್ದು ಟ್ರೈ ಮಾಡ್ತಾಯಿದ್ರಿ ಅಂದರೆ?
ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡ್ತಾ ಇದ್ದೀನಿ ಗುರುಜಿ. ಆ ಕಡೆ ಗೌರ್ಮೆಂಟ್ ಜಾಬು ಸಿಗ್ತಾ ಇಲ್ಲ, ಈ ಕಡೆ ಪ್ರೈವೇಟ್ ಜಾಬು ಸಿಗ್ತಾ ಇಲ್ಲ. ಅದೇ ಸ್ವಲ್ಪ ಫೈ
ಮಿಥುನ ರಾಶಿ, ಮೃಗಶಿರ ನಕ್ಷತ್ರ, ಮೂರನೇ ಪಾದ ಶಿಫ್ಟ್ ಆಗಿದೆ.
ಎಲ್ಲರಿಗೂ ಗೌರ್ಮೆಂಟ್ ಜಾಬ್ ಸಿಗಬೇಕು ಅಂತ ಏನಾರು ರೂಲ್ಸ್ ಇದೆಯಾ? ಅದು ಯಾಕೆ ನಿಮಗೆ ಮಾತ್ರ ಸಿಗಬೇಕು ಅನ್ನೋ ಮನಸ್ಸಲ್ಲಿದೆ?
ಅಲ್ಲ ಗುರೂಜಿ, ಟ್ರೈ ಮಾಡ್ತಾ ಇದ್ದೀನಿ, ಆ ಕಡೆ
ಅಲ್ಲ, ನಾನು ಹೇಳಿದ ಕರೆಕ್ಟ್. ಅದು
ಹೌದು.
ಪ್ರೈವೇಟು ಸಿಗ್ತಾ ಇಲ್ಲ.
ಪ್ರೈವೇಟ್ ಸಿಗ್ತಾ ಇರೋದು ಆಮೇಲೆ ಸೆಕೆಂಡ್ರಿ, ಅದು ನೀವು ಟ್ರೈ ಮಾಡ್ತಾ ಇರೋದು ಇಲ್ವೋ ಅಂತ. ಗುರುನಲ್ಲಿ ನೈನ್ತ್ ಹೌಸ್ ಇದೆ, ಹೈಯರ್ ಸ್ಟಡೀಸ್ ಮಾಡಿದ್ರಾ?
ಹಾಂ, ಮಾಡಿದ್ದೀನಿ ಗುರೂಜಿ.
ಯಾಕೆ ನೈನ್ತ್ ಹೌಸ್ ಹೈಯರ್ ಸ್ಟಡೀಸ್ ಇದೆ. ಯಾವಾಗಲೂ ಜಾಬಲ್ಲಿ ನೈನ್ ಅಂತ ಬಂದಾಗ ನಾನು ತುಂಬ ಸತಿ ನೋಡಿದ್ದೀನಿ, ತುಂಬ ಜನರು ನೋಡಿದ್ದೀನಿ, ಸ್ಟೆಬಿಲಿಟಿ ಇನ್ ಕರಿಯರ್ ಸಿಗಲ್ಲ ನಿಜಾಯ್ತಿಲಿ ಹಾಗೆ ಮೈಂಡಲ್ಲಿ. ನೈನ್ತ್ ಹೌಸ್ ಯಾವಾಗಲೂ ತ್ರಿಶಂಕು ಸ್ಥಿತಿಲಿಟ್ಟಿರುತ್ತೆ. ಯಾಕೆಂದರೆ ಅದು ಹತ್ತನೇ ಮನೆ ಮತ್ತು ಎಂಟನೇ ಮನೆ ಮಧ್ಯದಲ್ಲಿರ್ತಕ್ಕಂಥ ಒಂಬತ್ತು. ಈ ಹತ್ತು ಮತ್ತು ಒಂಬತ್ತು, ಹತ್ತು ಅಂದರೆ ಅಧಿಕಾರ, ಎಂಟು ಅಂದರೆ ಅಧಿಕಾರ ಕಳ್ಕೊಳ್ಳೋದು. ಇವೆರಡರ ಮಧ್ಯದಲ್ಲಿ ಕೂತಿರ್ತಕ್ಕಂಥದ್ದು ತ್ರಿಶಂಕು ಸ್ಥಿತಿಲಿ ಕೂತಿರುತ್ತೆ. ಅದಕ್ಕೆ ಏನು ಮಾಡಿದ್ರು ಕೂಡ ಒಂಬತ್ತು ಅನ್ನೋದು ಒಂದು ದೊಡ್ಡ ದುರಂತನೇ ಅಂತಲೇ ಕರಿಬೋದು. ಇದಕ್ಕೆ ಬೆಸ್ಟ್ ಏನು ಅಂತಂದರೆ ಏನು ಸಿಕ್ಕಿದ್ರೆ ಅದಕ್ಕೆ ಹೋದರೆ ಮಾತ್ರ ಒಂಬತ್ತು ಒಳ್ಳೇದು ಮಾಡುತ್ತೆ. ನಾವೇನಾದರೂ ಸೆಲೆಕ್ಟಿವ್ ಆದರೆ, ಒಂಬತ್ತು ಬಂದಾಗ ಸೆಲೆಕ್ಟಿವ್ ಆದರೆ ಕಷ್ಟ. ಗುರು ಹನ್ನೊಂದನೇ ಮನೇಲಿರೋದ್ರಿಂದ ಲಾಭವನ್ನು ಕೊಡೋದ್ರಿಂದ ಅರಿಶಿಣದ ದಾರವನ್ನು ಬಲಗೈಗೆ ಕಟ್ಕೊಳ್ಳಿ, ಮೊದಲನೇ ವಿಚಾರ ನಾನು ಸಜೆಸ್ಟ್ ಮಾಡ್ತೀನಿ. ಮತ್ತು ಇಲ್ಲಿ ಸಬ್ಲಾಡಲ್ಲಿ ಏಳನೇ ಮನೆ ಮತ್ತು ಹನ್ನೆರಡನೇ ಮನೆ ಮಂಗಳ ಇರೋದ್ರಿಂದ ಕೆಂಪು ಕುಂಕುಮ ಮಂಗಳವಾರದಿಂದ ಹಚ್ಕೊಂಡೋಗಿ ಒಂದು ಯಾವ ಕೆಲಸ ಆದರೂ ಟ್ರೈ ಮಾಡಿ ಸಿಗುತ್ತೆ ಈ ಕುಂಕುಮದ ಬಲದಿಂದ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ.
ಏನಾದ್ರು ರುದ್ರಾಕ್ಷಿ.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮ ಮುಗಿಸುವಂತಹ ಸಮಯ ಆಯಿತು.
ಹೌದು,
ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ರಿ, ಹಾಗಾಗಿ ಸೊ ಸಮಯ ಬೇಗ ಆಗಿದೆ. ಧನ್ಯವಾದ ಗುರುಜಿ.
ಎಲ್ಲರೂ ಕಲಿಯಲ್ಲ, ಕಲ್ತವ್ರು ಜಾತಕ ನೋಡ್ಕೊಳ್ಳಲ್ಲ.
ಹ್ಮ್
ಎಲ್ಲ ನನಗೆ ಸಂಬಳ ಎಷ್ಟು ಬರುತ್ತೆ, ನನ್ನ ಕೆಲಸ ಯಾವಾಗ ಸಿಗುತ್ತೆ, ಬಂದು ಕಲಿತು ಏನೇನು ನಾವು ಎನರ್ಜೈಸ್ ಮಾಡ್ಕೋಬೋದು, ಅದು ಉಂಗುರ ಆಗಿರ್ಬೋದು, ರುದ್ರಾಕ್ಷಿ ಆಗಿರ್ಬೋದು, ಕಲರ್ ಥೆರಪಿ ಆಗಿರ್ಬೋದು, ಅದನ್ನೆಲ್ಲ ನೋಡ್ಕೊಳ್ಳಲ್ಲ ಜನ. ಏಳು ಸಾವಿರ ರೂಪಾಯಿಗೆ ನಿಮ್ಮ ಜೀವನವನ್ನೇ ಬದಲಾಯಿಸ್ತಕ್ಕಂಥ ಶಕ್ತಿ ಜ್ಯೋತಿಷ್ಕಿದೆ ಅಂದರೆ ತಾತ್ಸಾರ ಮಾಡ್ತಕ್ಕಂಥವ್ರಿಗೆ ಅದೃಷ್ಟ ಬರಲ್ಲ. ಇಲ್ಲ ನಾನು ಕಲಿತೇ ಕಲಿತೀನಿ, ನಾನು ಬಿಡೋದಿಲ್ಲ, ನೆಕ್ಸ್ಟ್ ಅಟ್ಲೀಸ್ಟ್ ಜ ಫೆಬ್ರವರಿ ಹತ್ತನೇ ತಾರೀಕು ಸೇರ್ತೀನಿ, ಆ ಸಂಕಲ್ಪನೆ ಮಾಡ್ಕೊಳ್ಳಲ್ಲ. ಆದರೆ ಎಲ್ಲ ಗೌರ್ಮೆಂಟ್ ಜಾಬ್ ಬೇಕು, ಎಲ್ಲ ಜಾಬ್ ಬೇಕು, ಎಲ್ಲ ಬೇಕು. ಹಂಗೆ ಭಗವಂತ ಅಥವಾ ಪ್ರಕೃತಿ ನಮಗೆ ಆಶೀರ್ವಾದ ಮಾಡಲ್ಲ. When we are ready to learn, nature will help us.
hmm
When we are not ready to learn, nature will never help us. ಅದಕ್ಕೆ ನಮ್ಮ ಜಾತಕದಲ್ಲೂ ತೋರಿಸುತ್ತೆ ನಮ್ಮ ನೇಚರು ಮತ್ತು ನೇಚರ್ ಎರಡೂ ಟ್ಯಾಂಡಮ್ ಆಗಿದ್ದಾಗ ಸಕ್ಸಸ್ ಸಿಗುತ್ತೆ. ನಮ್ಮ ನೇಚರ್ನ ಬದಲಾಯಿಸ್ಕೋಬೇಕು ಯಾವಾಗಲೂ ಕೂಡ. ನಮ್ಮ ನೇಚರ್ ಪಾಸಿಟಿವ್ ಕಡೆ ಇರಬೇಕು, ನೆಗೆಟಿವ್ ಕಡೆ ಅಲ್ಲ. ಸರ್ವೇ ಜನ ಸುಖಿನೋ ಭವಂತು.
ಓಕೆ, ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ವಿ ವಾಸ್ತು ವೈಜ್ಞಾನಿಕವಾಗಿ ಹೇಗೆ ವರ್ಕ್ ಆಗುತ್ತೆ ಅಂತ. ಜನವರಿ ಐದನೇ ತಾರೀಕಿಂದ ಕ್ಲಾಸಸ್ ಇರೋದು, ಜಾಯ್ನ್ ಆಗಿ ಒಂದೊಳ್ಳೆಯ ವಿಚಾರವನ್ನು ತಿಳ್ಕೊಳ್ತೀರಾ ಅಂತ ಹೇಳ್ಬೋದು. ಹಾಗೆ ಫೆಬ್ರವರಿ ಹತ್ತನೇ ತಾರೀಕಿಂದ Jyotishya ಶಾಸ್ತ್ರದ ನೂರ ಹನ್ನೊಂದನೇ ಬ್ಯಾಚಸ್ ಕೂಡ ಈಗಾಗಲೇ ಸಾಕಷ್ಟು ಜನ ಕಲ್ತಿದ್ದಾರೆ, ಇಷ್ಟೆಲ್ಲ ಉಪಯೋಗ ಆಗುತ್ತೆ ಅಂತ ನಿಮಗೂ ತಿಳಿದಿದೆ. ಸೊ ಕ್ಲಾಸಿಗೆ ಜಾಯ್ನ್ ಆಗಿ ಒಂದು ಒಳ್ಳೆ ವಿಚಾರಗಳನ್ನ ತಿಳ್ಕೊಬೋದು. ಇದಾಗಿತ್ತು ಇವತ್ತಿನ Nakshatra Nadi ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಸಾ ಸ ಸರಿ ಗ ಮ ಗರಿ ಸ ನಿ ದ ಗ ಗ.
ಗನಿ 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 ಗಮರೆ.